ಈ ಒಂದು KADALE KAI PARISHE ಅಂತ ಅಂದರೆ ನಮಗೆಲ್ಲ ಮಹಾ ಹಬ್ಬ ಅಂತ ಹೇಳ್ಬೋದು.
ವ್ಯಾಪಾರ ಇಲ್ಲ ಸರ್, ಡಲ್ಲು, ಸ್ವಲ್ಪ ಡಲ್ಲು.
ಡೈಲಿ ಒಂಥರ ಪರಿಷೆ ಆದರೆ ವರ್ಷದಲ್ಲಿ 3 ದಿನ ಇದೇ ಒಂಥರ ಡಿಫ್ರೆಂಟ್ ಪರಿಷೆ.
ವ್ಯಾಪಾರ ಇಲ್ಲ ಸ್ವಾಮಿ.
ನಿನ್ನೆ ಆರಂಭಗೊಂಡ BASAVANAGUDIಯ ಐತಿಹಾಸಿಕ ಕಡಲೆಕಾಯಿ ಪರೀಕ್ಷೆಗೆ ನಿರೀಕ್ಷೆಗೂ ಮೀರಿ ಜನಸಾಗರ ಹರಿದು ಬಂದರೂ ಕೂಡ ಅದರಿಂದ ನಮಗೇನು ಪ್ರಯೋಜನವಾಗಲಿಲ್ಲ ಅಂತ ರಸ್ತೆಯ ಇಕ್ಕೆಲಗಳಲ್ಲಿ ರಾಶಿ ರಾಶಿ ಕಡಲೆಕಾಯಿಗಳನ್ನು ಸುರುವಿಕೊಂಡು ಕುಳಿತ ಇಲ್ಲಿನ ಬಹುತೇಕ ಕಡಲೆಕಾಯಿ ವ್ಯಾಪಾರಸ್ಥರು ತಮ್ಮ ಗೋಳು ತೋಡಿಕೊಂಡದ್ದು ಕಂಡುಬಂತು.
ವ್ಯಾಪಾರ ಇಲ್ಲ ಸ್ವಾಮಿ. ನಿನ್ನೆ ಮೊನ್ನೆ ಆಯ್ತು, ಇವತ್ತಿಲ್ಲ. ನಿನ್ನೆ ಮೊನ್ನೆ 10,000 ಆಗಿ ಬಂಡವಾಳ 15,000 ಹಾಕಿದ್ದು. 10,000 15,000 ಹಾಕಿದ್ದ, ಇನ್ನೂ ಇಲ್ಲಿ ಕಡಲೆಕಾಯವೇ ಲಾಸ್ ಆಗತ್ತೆ.
ವ್ಯಾಪಾರ ಏನಿಲ್ಲ, ಲಾಸು. ಈ ವರ್ಷ ಲಾಸು, போன வருஷம் நல்ல வியாபாரம் ஆச்சு, இந்த வருஷம் லாஸ் ஆகிடுச்சு.
ತುಂಬ ಕಮ್ಮಿ ಇದೆ, ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಡಲ್ಲು, ಫುಲ್ ಡಲ್ ಇದೆ ಸರ್. ಏನು ಮಂತ್ ಎಂಟಾಗಿದೆ ಅಲ್ಲ, ಅದಕ್ಕೋಸ್ಕರ ಅಂತ ಹೇಳ್ತಾರೆ ಜನ. ಹತ್ರ ಕಾಸಿಲ್ಲ, ತುಂಬ ಪರಿಸ್ಥಿತಿ ಗಂಭೀರ. 50,000 ಹಾಕಿದ್ದೀನಿ, ಏನೂ ಸಿಗ್ತಾ ಇಲ್ಲ. ಡೈಲಿ 2,000 3,000 ಆಗ್ತಾ ಇದೆ ಅಷ್ಟೇ.
ಹೌದು, ಇವರೆಲ್ಲ ಪ್ರತಿ ವರ್ಷದಂತೆ ಈ ಬಾರಿಯೂ ಭರ್ಜರಿಯಾಗಿ ಕಡಲೆಕಾಯಿ ವ್ಯಾಪಾರವಾಗಿ ಕೈತುಂಬ ಹಣ ಸಿಗಬಹುದು ಅಂತ ಅಂದುಕೊಂಡು ಬಂಡವಾಳ ಹಾಕಿ ಕಡಲೆಕಾಯಿ ಕೊಂಡು ತಂದಂಥವರು. ಆದರೆ ಅದ್ಯಾಕೋ ಏನೋ ಈ ಸಲ ಕೊಳ್ಳುವವರ ಸಂಖ್ಯೆ ಕ್ಷೀಣಿಸಿದೆಯಂತೆ. ಹಾಗೆ ನೋಡಿದ್ರೆ ಕಡಲೆಕಾಯಿಯ ದರ ಅಷ್ಟೇನು ದುಬಾರಿ ಎನ್ನಿಸದಿದ್ದರೂ ಸೇರೊಂದಕ್ಕೆ 50 ರೂಪಾಯಿ ಕೊಡೋಕು ಹಿಂದು ಮುಂದೆ ನೋಡುತ್ತಾರೆ ಅನ್ನೋದು ಬೇರೆ ಬೇರೆ ಕಡೆಗಳಿಂದ ಬಂದಂಥ ಈ ಬಡ ವ್ಯಾಪಾರಿಗಳ ಅಳಲು.
ವ್ಯಾಪಾರ ಇಲ್ಲ ಸರ್, ಡಲ್ಲು, ಸ್ವಲ್ಪ ಡಲ್ಲು. ಯಾಕೆಂದ್ರೆ ಅವರು ಕೇಳೋದು 50 ರೂಪಾಯಿ, ನಾವು ಜಾದ ಹೇಳ್ತಾ ಇದೀವಿ. ಜಾದ ಅಂದರೆ ನಮ್ಗೆ ರೇಟ್ ಜಾಸ್ತಿ ಸರ್. ಅದಕ್ಕೆ ಒಂದು ಇದು ಒಂದು 30, ಎರಡು 50 ಅಂತ ಹೇಳ್ತಾ ಇದ್ರಿ. 50 ರೂಪಾಯಿ ಇದಕ್ಕೆ ಅವ್ರು ತಗೊಳ್ಳಲ್ಲ ಸರ್. ನಮ್ಗೆ ಇದು 2,000 ರೂಪಾಯಿ, 2 ಲಕ್ಷ ನಾನು ಖರ್ಚು ಮಾಡಿದ್ದೀನಿ, ನಮ್ಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೆ 50 ರೂಪಾಯಿ ಹೇಳ್ತಾ ಇದೀವಿ, ಅವ್ರು ತಗೊಳ್ಳಲ್ಲ. ನಾವು ವರ್ಷ ವರ್ಷ ವ್ಯಾಪಾರ ಮಾಡೋರು, ಇವರು ಒಂದ್ಸಲಿ ತಗೊಳ್ಕೊ ವಾಸನೆ ಮಾಡ್ತಾರೆ ಸರ್. ಅದಕ್ಕೋಸ್ಕರ ಏನು ಹೆಂಗೆ ವ್ಯಾಪಾರ ಡಲ್ಲು, ಸ್ವಲ್ಪ ಡಲ್ಲು.
வியாபாரம் டல்லாக தான் இருக்குது, டல்லாக தான் இருக்குது. போன வருஷம் வியாபாரம் இல்லை.
ಇದನ್ನು ಹೊರತುಪಡಿಸಿದರೆ BASAVANAGUDIಯ ಸುತ್ತಮುತ್ತ ಹಬ್ಬದ ವಾತಾವರಣ ಮನೆ ಮಾಡಿದಂತಿತ್ತು. ಜನ ತಮಗೆ ಬೇಕಾದಂಥ ವಸ್ತುಗಳನ್ನು ಕೊಳ್ಳುವುದರಲ್ಲಿ ನಿರತರಾಗಿದ್ದರು. ಕಾರ್ತಿಕ ಮಾಸದ ಕಡೆಯ ಸೋಮವಾರದಂದು ಆಚರಿಸಲಾಗುವ ಮತ್ತು KEMPEGOWDAರ ಕಾಲದಿಂದಲೂ ನಡೆದುಕೊಂಡು ಬಂದಂಥ BASAVANAGUDIಯ ಕಡಲೆಕಾಯಿ ಪರೀಕ್ಷೆಯಂತೂ ಬೆಂಗಳೂರಿನ ನಿವಾಸಿಗಳ ಪಾಲಿಗೆ ಹೆಮ್ಮೆಯ ಹಬ್ಬವೆಂದರೆ ತಪ್ಪಾಗಲಾರದು.
ನಾವು ಒಂದು 18 ವರ್ಷದಿಂದನೂ ಬರ್ತಾ ಇದ್ದೀವಿ. ನಾವು ಇರೋದೇ BASAVANAGUDI. ಈ ಪರಿಷೆ ಅಂದ್ರೇ ನಮಗೆ ಫೇವ್ರೇಟು. ಡೈಲಿ ಒಂಥರ ಪರಿಷೆ ಆದರೆ ವರ್ಷದಲ್ಲಿ 3 ದಿನ ಇದೇ ಒಂಥರ ಡಿಫ್ರೆಂಟ್ ಪರಿಷೆ. 3 ದಿನನೂ ಇಲ್ಲೇ ಇರ್ತೀವಿ.
ವರ್ಷ ವರ್ಷನೂ ಬರ್ತಾಯಿದ್ದೀವಿ ನಾವು, ಒಂದು 12 ವರ್ಷದಿಂದ ಇಲ್ಲಿಗೆ ಬರ್ತಾಯಿದ್ದೀವಿ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಮತ್ತು ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ, ವೇಸ್ಟ್ ಅದೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ.
ಈ ಒಂದು ಕಡಲೆಕಾಯಿ ಪರಿಷೆ ಅಂತ ಅಂದರೆ ನಮಗೆಲ್ಲ ಮಹಾ ಹಬ್ಬ ಅಂತ ಹೇಳ್ಬೋದು. ಮಲ್ಲೇಶ್ವರ ಅದು ಅಲ್ಲಿಗೂ ಹೋಗ್ತೀನಿ, BASAVANAGUDI ಗೂ ಪ್ರತಿ ವರ್ಷ ಬಂದು ಗಣಪತಿ ದರ್ಶನ ತಗೊಂಡು ಇಲ್ಲೆಲ್ಲ ಏನೇನು ಕಡಲೆಕಾಯಿ ಅಥವಾ ಏನೇನು ಮಾರ್ತಾ ಇದ್ದಾರೆ ಅದಕ್ಕೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಅದರಿಂದ I buy things here. ತುಂಬ ಸಂತೋಷ ಆಯಿತು. ತುಂಬ ಕಲರ್ಫುಲ್ ಆಗಿದೆ ನೋಡೋಕ್ಕೆ.
ಇಲ್ಲೇ ಇದ್ದು ಬರೋಕ್ಕಾಗಿಲ್ಲ ಅಷ್ಟೇ. ನಮ್ಮ ಫ್ರೆಂಡ್ಸ್ಗಳು ಏನೋ ಇವತ್ತು ರಜೆ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದು. ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ಬಂದಿದ್ದು.
ಇನ್ನು ಅತ್ತ ಚೆನ್ನೈನಲ್ಲಿ ಶುರುವಾದ ಚಂಡಮಾರುತದ ಪ್ರಭಾವವೆಂಬಂತೆ ಇತ್ತ ಬೆಂಗಳೂರಿನಲ್ಲಿ ಇಂದು ಮೋಡ ಮುಸುಕಿದ ವಾತಾವರಣ ಕಂಡುಬಂದ ಕಾರಣ ವ್ಯಾಪಾರದ ಮೇಲೆ ಇದು ವ್ಯತಿರಿಕ್ತ ಪರಿಣಾಮ ಉಂಟು ಮಾಡಿದಂತಿತ್ತು. ಪರೀಕ್ಷೆಯ ನಿಮಿತ್ತ BASAVANAGUDI ಯ ಕೆಲ ರಸ್ತೆ ಸಂಚಾರವನ್ನು ತಾತ್ಕಾಲಿಕವಾಗಿ ಬದಲಾಯಿಸಲಾಗಿತ್ತು. ಜೊತೆಗೆ ಭದ್ರತೆಗಾಗಿ ಪೊಲೀಸರನ್ನು ನಿಯೋಜಿಸಲಾಗಿತ್ತು. Channaveera Sagarnal, Samyukta Karnataka digital media, Bengaluru.